ಗಾಡಿ ಒಯ್ರಿ ನೀವು ತಗೊಂಡ ನಿಮ್ಮ 10 ಮಂದಿ ಕೇಳ್ರಿ, ಇಷ್ಟು ರೇಟ್ ಕೊಟ್ಟನಿ ಗಾಡಿ ಹೆಂಗೈತಿ ಹೊಡೆದು ನೋಡ್ರಿ ಅಂತೇಳಿ.
ಹಾಂ,
ಗಾಡಿ ಏನಾರ ರೇಟ್ ಜಾಸ್ತಿ ಆಯ್ತು, ಗಾಡಿ ಸರಿ ಇಲ್ಲ ಅಂತ ಹೇಳಿದ್ರೆ ಅವತ್ತಿಂದ ಅವತ್ತು ವಾಪಸ್ ತಗೊಂಬರ್ರಿ ಅಂತ.
ತೊಗೊಂಬಂದು ಫೈನಲ್ ಟು ಫೈನಲ್ ನಿಮಗೆ 4,60,000 ಬಂದರೆ ಕೊಡ್ತೀವಿ ಸರ್.
ಓಕೆ,
ಹಾಂ,
ಏನ್ ಸರ್ ಗ್ರೌಂಡ್ ಕ್ಲಿಯರೆನ್ಸ್ ಇದು ಈ ತರ ಬರುತ್ತೆ?
ನೋಡಿ, ಬಾಡಿ ಕೂಡ ಹೊಸದೇ ಸರ್ ಅದು. Sir good condition sir, showroom condition ಬೇಕಾದ್ರೆ ಬಂದು ಚೆಕ್ ಮಾಡ್ಕೊಳ್ಳಿ, ಗೊತ್ತಾಗುತ್ತೆ.
ಸೊ ಎಲ್ಲ
ಒಂದು 3.35 ಬಂದರೆ ಕೊಡ್ತೀವಿ ಸರ್ ಫೈನಲ್ ಟು ಫೈನಲ್.
3,35,000.
ಹಾಂ,
ಸೊ ಗೈಸ್, ಯಾರೆಲ್ಲ ಕಮರ್ಷಿಯಲ್ ಫೀಲ್ಡ್ ಅಲ್ಲಿ ಇದ್ರೋ,
1,95,000ಕ್ಕೆ ನಾವು ಗಾಡಿ ಇವತ್ತು ಕೊಟ್ಟಿದ್ದೀವಿ ಅಂತ ಇಟ್ಕೊಳ್ರಿ.
ಹಾಂ ಸರ್,
ಇನ್ನು 2 ವರ್ಷ 3 ವರ್ಷ ಅವ್ರು ದುಡ್ಕೊಂಡ್ಬಿಟ್ಟು ರಿಟರ್ನ್ ಅವರೇ ಮಾರಕ್ಕೆ ಹೋದರೆ ಮತ್ತು ಸೇಮ್ ರೇಟ್ಗೆ ಮಾರುತ್ತೆ.
ಹಾಂ ನೀವೇ ತಗೋತೀರಾ?
ನಾವು 100% ಕಂಡೀಷನ್ ಬಗ್ಗೆ ಎರಡು ಮಾತೇ ಇಲ್ಲ.
ಓಕೆ
ನೀವು ಬೇಕಿದ್ದರೆ ಅವ್ರದ್ದೇ ಆದ ಮೆಕ್ಯಾನಿಕ್ಗಳನ್ನ ಕರ್ಕೊಂಬಂದ್ಬಿಟ್ಟು ಚೆಕ್ ಮಾಡ್ಕೊಂಬಿಟ್ಟು ಗಾಡಿ ತೊಗೊಳ್ಳಿ.
ಓಕೆ, ಇಂಟೀರಿಯರು ಓಕೆ, ಒಳ್ಳೆ ಮೇಂಟೈನ್ ಮಾಡಿದ್ದಾರೆ ಗಾಡಿ. ಇನ್ನು ಕ್ಯಾಬಿಯನ್ನು ಗೂಡ್ಸ್ ಅದನ್ನಂತರ ಹೇಳೋದೇ ಬೇಡ, ಅವ್ರು ಮತ್ತೆ ಒಂಚೂರು ಟಚ್ ಅಪ್ ಮಾಡಿಸಿ ಪೇಂಟ್ ಮಾಡಿ ಇಟ್ಟಿರ್ತಾರೆ.
ಟೈರ್ಗಳೆಲ್ಲ ಫ್ರೆಶ್ ಇರ್ತವೆ, ಗಾಡಿ ಎಕ್ದಮ್ ಚೊಕ್ಕಿರ್ತವೆ, ಏನು ತೊಂದರೆ ಇರಲ್ಲ.
ಓಕೆ, ಹಾಂ ಸರ್,
ಬೇಕಾದ್ರೆ ಅವ್ರು ಸೇಮ್ ಗಾಡಿನೇ ಬೇರೆ ಕಡೆ ನೋಡಿ ಬರಲಿ, ಬೇಕಾದ್ರೆ ಅಲ್ಲಿಕ್ಕಿಂತನೂ 15,000 ರಿಂದ 20,000 ರೂಪಾಯಿ ಕಡಿಮೆಗೆ ನಾ ಕೊಡ್ತೀನಿ.
ಹಾಂ ಸರ್. ಹಾಯ್ ಹಲೋ ನಮಸ್ಕಾರ ತಮಗೆಲ್ಲರಿಗೂ Explore ಕನ್ನಡಿಗ ಯೂಟ್ಯೂಬ್ ಹಾಗೂ ಫೇಸ್ಬುಕ್ ಪೇಜ್ಗೆ ಆತ್ಮೀಯವಾದ ಸ್ವಾಗತ. ಸ್ನೇಹಿತರೆ, ನೀವು ತಮ್ಮೆಲ್ಲಲ್ಲಿ ನೋಡಿರುವ ಹಾಗೆ ಇವತ್ತಿನ ಈ ವಿಡಿಯೋದಲ್ಲಿ ಕೇವಲ 1,50,000ದಲ್ಲಿರುವಂತಹ Tata Ace ಕಲೆಕ್ಷನ್ಸ್ ಆಗಿರ್ಬೋದು, ಜೊತೆಗೆ ಒಂದು 2.5 ಲಕ್ಷ 3 ಲಕ್ಷದಲ್ಲಿ ಅಶೋಕ್ ಲೈಲ್ಯಾಂಡು ಹಾಗೆ Mahindra ಪಿಕಪ್ ಈ ಥರದ 10 ಹಲವಾರು ಕಲೆಕ್ಷನ್ಸ್ನ ನಿಮಗೋಸ್ಕರ ತೊಗೊಂಬಂದಿದ್ದೇನೆ. ಇವತ್ತು ನಾನಿರೋದು ಬಂದ್ಬಿಟ್ಟು ಹಾವೇರಿಯಲ್ಲಿ ಬರುವಂಥ ರೇವಂತ್ ಆಟೋ ಮಾರ್ಟಲ್ಲಿ. ಇವಾಗ ನಮ್ಮ ಜೊತೆ ಇದ್ದಾರೆ ಈ ಶೋರೂಮ್ನ ಮಿಸ್ಟರ್ ಲಿಂಗರಾಜ್ ಸರ್ ಅವರು. ಹಾಯ್ ಸರ್, ನಮಸ್ಕಾರ, ಹೇಗಿದ್ದೀರಾ ಸರ್?
ಸರ್ ನಮಸ್ಕಾರ, ಚೆನ್ನಾಗಿದೆ ಸರ್, ನೀವು?
ಓಕೆ, ನಾವು ಕೂಡ ಸೂಪರ್ ಆಗಿದೆ ಸರ್. ಆಲ್ಮೋಸ್ಟ್ ಆಗಿ ಒಂದು 3 ಮಂತ್ಸ್ಗಳ ಹಿಂದೆ, ಆ 3 ತಿಂಗಳ ಹಿಂದೆ ನಾವು ನಿಮ್ಮ ವಿಡಿಯೋ ಮಾಡಿದ್ವಿ.
ಹೌದು ಹೌದು
ಸೊ ಯಾವ ಥರ ತಿಂಗಳಿಗೆಲ್ಲ ಎಷ್ಟು ಸೇಲ್ಸ್ನ ಮಾಡಿದ್ದೀರಾ ಸರ್?
ಸರ್. ಒಂದು ನೋಡ್ರಿ, 25 ರಿಂದ 30 ವೆಹಿಕಲ್ ಎವ್ರಿ ಮಂತ್ ಹೋಗುತ್ತೆ
ಓ, 20ರಿಂದ 30. ಏನು ಸೀಕ್ರೆಟ್ ಸರ್ ಆ್ಯಕ್ಚುಲಿ?
ಸರ್. ಇಲ್ಲಿ ನಮ್ಮ ಹತ್ರ ಒಳ್ಳೆ ಗುಡ್ ಕಂಡೀಷನ್ಗಳಿರ್ತವೆ.
Okay okay,
ಆಮೇಲೆ ನಾವು ಏನು ಮಾಡ್ತೀವಿ ಅಂತಂದರೆ ಕಸ್ಟಮರ್ಗೆ ಆಪ್ಷನ್ ಕೊಟ್ಬಿಡ್ತೀವಿ.
ಹಾಂ ಸರ್,
ನಿಮಗೆ ಏನಾದರೂ ವೆಹಿಕಲ್ ಬಗ್ಗೆ ಡೌಟ್ ಇದ್ದರೆ ನಿಮ್ದು ಮೆಕ್ಯಾನಿಕ್ ಕರ್ಕೊಂಬಂದು ಚೆಕ್ ಮಾಡ್ಕೊಂಬಿಟ್ಟು ಗಾಡಿ ತೊಗೊಳ್ಳಿ ಅಂತ ಹೇಳ್ತೀವಿ.
ಹಾಂ ಸರ್, ಓಕೆ ಓಕೆ ಓಕೆ
ಸೊ ಹಿಂಗಾಗಿ ಏನು ಮಾಡ್ತಾರೆ, ಕಸ್ಟಮರ್ ಜಾಸ್ತಿ ಬಿಲೀವ್ ಮಾಡ್ತಾರೆ.
ಓಕೆ. ಸ್ನೇಹಿತರೆ, ಸೊ ಇನ್ನೊಂದು ಏನಪ್ಪ ಸೀಕ್ರೆಟ್ ಅಂತ ಹೇಳಿದರೆ ಫೈನಾನ್ಸ್ ಡಿಪಾರ್ಟ್ಮೆಂಟು ಇವರೇ ಹ್ಯಾಂಡಲ್ ಮಾಡ್ತಾರೆ. ಅಂದರೆ ನಿಮಗೆ ಲೋನ್ ಮಾಡಿಸ್ಕೊಡೋದಾಗಿರ್ಬೋದು, ಇದರ ಜೊತೆ ಜೊತೆಗೆ ಈ ಗಾಡಿಯ ಸೇಲ್ಸ್ ಆಗಿರ್ಬೋದು, ಪರ್ಚೇಸ್ ಆಗಿರ್ಬೋದು, ನಿಮ್ಮ ಗಾಡಿಯ ಕಂಡೀಷನ್ ಸರ್ವಿಸ್ ಮಾಡಿಸೋದಾಗಿರ್ಬೋದು, ಎಲ್ಲವನ್ನು ಕೂಡ ಇವರೇ ಹ್ಯಾಂಡಲ್ ಮಾಡೋದ್ರಿಂದ ಒಂದು ಉತ್ತಮ ಬೆಲೆಯಲ್ಲಿ ಒಳ್ಳೆ ಕಂಡೀಷನ್ ಇರುವ ಗಾಡಿಗಳನ್ನು ನಿಮಗೆ ಕೊಡ್ತಾರೆ. ಸರ್, ಫೈನಾನ್ಸ್ ಡಿಪಾರ್ಟ್ಮೆಂಟ್ ವಿಚಾರಕ್ಕೆ ಬಂದರೆ ನಿಮ್ಮ ಹತ್ರ ಕೇವಲ ಒಂದು 50,000 ರಿಂದ 60,000 ಇದ್ದರೆ ಸಾಕು ಗುರು, ಇವತ್ತೇ ನಿಮ್ಮದು ಓನ್ ಬಿಸ್ನೆಸ್ನ ನೀವು ಸ್ಟಾರ್ಟ್ ಮಾಡ್ಬೋದು. ಇವ್ರ ಹತ್ರ ಬಂದುಬಿಟ್ಟು ಕೇವಲ 1.5 ಲಕ್ಷದಿಂದ ಟಾಟಾ ಏಸ್ಗಳು ಸ್ಟಾರ್ಟ್ ಆಗುತ್ತೆ. ಅದಕ್ಕೆ ಡೌನ್ ಪೇಮೆಂಟ್ ಒಂದು 50-60 ಸಾವಿರ ಕಟ್ಟಿ ಇನ್ನು ಉಳಿದಿರೋದನ್ನ ತಿಂಗಳಿಗೆ 5,000 6,000 ಕಟ್ಕೊಂತ ನಿಮ್ಮ ಬಿಸ್ನೆಸ್ನ ಇವತ್ತಿಂದ ಪ್ರಾರಂಭಿಸ್ಬೋದು. ಈ ಎಲ್ಲ ಫೆಸಿಲಿಟಿಗಳು ಸೊ ಈ ಶೋರೂಮಲ್ಲಿ ಅವೈಲೇಬಲ್ ಇದೆ. ಸೊ ಬನ್ನಿ ಹಾಗಾದ್ರೆ ಪ್ರತಿಯೊಂದನ್ನು ಈ ವಿಡಿಯೋದಲ್ಲಿ ನೋಡ್ಕೊಂಬರೋಣ. ನಮ್ಮ ವಿಡಿಯೋ ನಿಮಗೆ ಇಷ್ಟದಲ್ಲಿ ತಪ್ಪದೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಈ ವಿಡಿಯೋನ ಇನ್ನೂ 10 ಹಲವು ಜನಕ್ಕೆ ಶೇರ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. Let start.
Lingaraj sir, ಮತ್ತೆ ಒಂದು 40ಕ್ಕಿಂತ ಹೆಚ್ಚು ಕಲೆಕ್ಷನ್ಸ್ಗಳನ್ನು ಇವತ್ತು ನೋಡಲಿಕ್ಕೆ ಅವೈಲೇಬಲ್ ಇದೆ.
ಹೌದು.
ನಮ್ಮ ವೀಕ್ಷಕರಲ್ಲಿ ಆಲ್ಮೋಸ್ಟ್ ಆಗಿ ಕಡಿಮೆ ಬಜೆಟ್ನ ವೆಹಿಕಲ್ಗಳನ್ನು ತಗೊಳ್ಬೇಕಂತ ಹೇಳಿ ಸುಮಾರು ಜನ ಪ್ಲಾನ್ ಮಾಡಿದ್ದಾರೆ.
ಹಾಂ,
ನಾವು ಹೋಪ್ ಇಟ್ಕೊಳ್ತೇನೆ ಒಂದು ಕಡಿಮೆ ಬಜೆಟಿನ ಗಾಡಿ ಸಿಗುತ್ತೆ ಅಂತ ಹೇಳಿ.
ಓಕೆ,
ಆಲ್ಮೋಸ್ಟ್ ಆಗಿ ಒಂದು 2 ಲಕ್ಷದಿಂದ ಸಿಗುತ್ತೆ ಅಂತ ಹೇಳಿದ್ರಿ.
ಹೌದು, ಖಂಡಿತ ಸರ್.
ಸೊ ಇಂಟ್ರೊಡ್ಯೂಸ್ ಮಾಡಿಕೊಡಿ ಸರ್ ಯಾವುದೇ ಗಾಡಿ.
ಓಕೆ ಸರ್, ಇದು 2017 ಮಾಡಲು, 2,95,000 ಬಂದರೆ ಕೊಟ್ಬಿಡ್ತೀವಿ ಸರ್.
ಹಾಂ ಸರ್,
ಹಾಂ, ಸಿಂಗಲ್ ಓನರ್ ಗಾಡಿಗಳು.
2,95,000, 2,95,000 ಇದೆ ಸರ್.
ಹೌದೌದು, ವೆರಿ ಗುಡ್ ಕಂಡೀಷನ್ ಇದೆ.
ಎಂಜಿನ್ ಕಂಡೀಷನ್ ಹೆಂಗಿದೆ ಸರ್? ಓಕೆ ಓಕೆ,
ಮೆಕ್ಯಾನಿಕ್ ಹತ್ರ ಚೆಕ್ ಮಾಡ್ಕೊಂಬಿಟ್ಟು ತೊಗೊಳ್ಳಿ ಗಾಡಿನ, 100% guarantee Sir.
ಗ್ಯಾರಂಟಿಡ್ ಸರ್ ಅದರಲ್ಲಿ. Tyre condition sir?
ಎಲ್ಲ ನ್ಯೂ ಟೈರ್ಗಳು, ಬೇಕಾದ್ರೆ ಟೈರನ್ನು ಚೆಕ್ ಮಾಡ್ಕೊಳ್ಳಿ.
ಓಹೋ, ಓಕೆ ಓಕೆ ಸರ್. ಆಲ್ಮೋಸ್ಟ್ ಆಗಿ ಸರ್ ಈ ಟೈರ್ನೆಲ್ಲ ನೀವು ಚೇಂಜ್ ಮಾಡಿಸಿರ್ತಾರೆ, ರೀಸನ್ ಏನೋ ಅಂತ ಹೇಳಿ ಕೇಳ್ಬೋದು ಸರ್.
ಹಿಂದ್ಗಡೆ ಹಿಂದ್ಗಡೆ
ಆಲ್ಮೋಸ್ಟ್ ಆಗಿ ಟೈರ್ನ ನೀವು ನೋಡ್ಕೋಬೋದು, 70 to 80% ಇದೆ. ಕೆಲವೊಂದು ಮಾತ್ರ ಹೊಸದೇ ಇನ್ಸ್ಟಾಲೇಷನ್ ಮಾಡಿಬಿಟ್ಟಿದ್ದಾರೆ.
ಇಲ್ಲ, ಹೊಸದೇ ಆಲ್ಮೋಸ್ಟ್.
ಹಾಂ ಸರ್, ಹಾಂ ಸರ್,
ನಮ್ಮ ಹತ್ರ ಎಲ್ಲ ಹೊಸದೇ ಇರುತ್ತೆ. ಇಲ್ಲಿ ಬಂದಮೇಲೆ ಏನು ಕೆಲಸ ಅನ್ನೋದೇ ಇರಲ್ಲ ಗಾಡಿಗಳದ್ದು.
ಹಾಂ, ಸುಮ್ಮನೆ ತೊಗೊಂಡು ಸುಮ್ಮನೆ ಹೊಡಿತಾ ಇರೋದು.
ಸುಮ್ಮನೆ ಡೀಸೆಲ್ ಹಾಕೊಳ್ಳೋದು, ಹೊಡ್ತಾ ಇರೋದು ಗಾಡಿ ಅಷ್ಟೇ Sir.
Okay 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 sir, next.
ಇದು 2018 ಮಾಡಲ್ಲು, ಸಿಂಗಲ್ ಓನರು, 3,50,000 ಬಂದರೆ ಕೊಡ್ತೀವಿ ಸರ್.
ಹಾಂ ಸರ್, ಓಕೆ, 3,50,000.
ಹಾಂ, ಮೆಗಾ ಎಕ್ಸೆಲ್ ಅಂತಾರೆ ಇದಕ್ಕೆ.
ಓಕೆ ಓಕೆ, ಕಂಡೀಷನ್ ಎಲ್ಲ ಹೆಂಗಿದೆ sir engine?
Very good condition sir.
Sir ownership sir?
Owner single owner.
Single owner. Almost ಆಗಿ ನಿಮ್ಮ ಹತ್ರ ಒಂದು ಸಿಂಗಲ್ ಓನರ್, ಸೆಕೆಂಡ್ ಓನರ್ ಗಾಡಿಗಳು ಜಾಸ್ತಿ ಇರುತ್ತೆ, ಜೊತೆಗೆ ಮಾಡಲ್ ಕೂಡ ಕಂಡೀಷನ್ ಗಾಡಿಗಳಿರುತ್ತೆ ಸರ್.
ಹೌದೌದು.
ಯಾವ ಥರ ಸರ್ ಈಗ ರೀಫರ್ಮಿಷ್ ಮಾಡಿಸಿರ್ತಾರ ಅಥವಾ ನೀವೆಲ್ಲ ಚೆಕ್ ಮಾಡಿ ತಗೋತೀರಾ ಗಾಡಿನ?
ಯಾವುದು?
ಗಾಡಿಗಳನ್ನು ನೀವು ಶೋರೂಮಲ್ಲಿ ಹಚ್ಕೋಬೇಕಾದ್ರೆ ಕಂಡೀಷನ್ ಯಾವ ಥರ ಚೆಕ್ ಮಾಡ್ತೀರಾ?
ಇಲ್ಲ, ಕಸ್ಟಮರ್ಸ್ ಬಂದು ಬಿಟ್ಟೋಗಿರ್ತಾರೆ ಇಲ್ಲಿ ಸೇಲ್ ಮಾಡಲಿಕ್ಕೆ.
ಓಕೆ, ಹಾಂ ಹಾಂ
ಒಳ್ಳೆ ಗುಡ್ ಕಂಡೀಷನ್ ಇರ್ತವೆ. ನಾವು ಆಲ್ಮೋಸ್ಟ್ ಅಲ್ಲಿ ಆ ಕಸ್ಟಮರ್ ಕೂಡ ರೀಸನೇಬಲ್ ರೇಟಲ್ಲೇ ಇದು ಮಾಡಿರ್ತೀವಿ, ಕನ್ವಿನ್ಸ್ ಮಾಡಿರ್ತೀವಿ ಅವ್ರಿಗೂ.
ಹಾಂ. ಓ, ನೆಕ್ಸ್ಟ್ ನೋಡೋದ್ರೆ ಸರ್?
ಸರ್, ಇದು 2017 ಮಾಡಲ್ ಮೆಗಾ ಗಾಡಿ, 2,95,000 ಬಂದರೆ ಕೊಡ್ತೀವಿ ಸರ್.
ಹಾಂ ಸರ್, 2,95,000.
ಹೌದು, ಫೈನಲ್ ಬಂದರೆ ಕೊಡ್ತೀವಿ.
ಓಕೆ, ಕಂಡೀಷನ್ ಹೆಂಗಿದೆ ಸರ್?
ವೆರಿ ಗುಡ್ ಕಂಡೀಷನ್ ಇದೆ ಸರ್. ಇದು 4ಕ್ಕೆ 4 ಟೈರ್ ಹೊಸದಿದೆ.
ಸರ್ ಹ್ಞೂ ಹ್ಞೂ ಸರ್ ನೆಕ್ಸ್ಟ್ ನೋಡೋದಾದ್ರೆ?
ಸರ್, ಇದು 2019 ಮಾಡಲ್ಲು, Tata Ace HD ಅಂತಾರೆ ಇದಕ್ಕೆ.
ಹ್ಞೂ ಹ್ಞೂ ಓಕೆ,
ಇದು 3,95,000 ಬಂದರೆ ಕೊಡ್ತೀವಿ ಸರ್.
3,95,000.
ಹೌದು
ಸೊ ಈ ವೆಹಿಕಲ್ ತುಂಬ ಡಿಮ್ಯಾಂಡ್ ಇದೆ ಅಲ್ಲ ಸರ್ ಮಾರ್ಕೆಟ್ನಲ್ಲಿ ಒಂಚೂರು?
ಹೌದು, ಒಳ್ಳೆ Tata Ace HD ಅಂದರೆ ಒಳ್ಳೆ ಡಿಮ್ಯಾಂಡ್ ಇರ್ತಕ್ಕಂಥ ಗಾಡಿ, ಒಳ್ಳೆ ರೀಸೇಲ್ ವ್ಯಾಲ್ಯೂ ಕೂಡ ಇರುತ್ತೆ.
ಹಾಂ ಹಾಂ,
ಅದು ಯಾವ ಥರ ಅಂತಂದರೆ, ಇವಾಗ ಸಪೋಸ್ ಈಗ 3,95,000ಕ್ಕೆ ನಾವು ಗಾಡಿ ಇವತ್ತು ಕೊಟ್ಟಿದ್ದೀವಿ ಅಂತ ಇಟ್ಕೊಳ್ರಿ.
ಓಕೆ, ಹಾಂ ಸರ್,
ಇನ್ನು 2 ವರ್ಷ 3 ವರ್ಷ ಅವ್ರು ದುಡ್ಕೊಂಡ್ಬಿಟ್ಟು ರಿಟರ್ನ್ ಅವರೇ ಮಾರಕ್ಕೆ ಹೋದರೆ ಮತ್ತು ಸೇಮ್ ರೇಟ್ಗೆ ಮಾರುತ್ತೆ.
ಹಾಂ, ನೀವೇ ತೊಗೋತೀರಾ?
ನಾವು 100% ಒಂದು ವೇಳೆ ಅವರು ಅಲ್ಲಿ ಹೊರಗಡೆ ಮಾರೋಕ್ಕಾಗಲಿಲ್ಲ ಅಂದ್ರೆ ಆ ಗಾಡಿ ಇಲ್ಲೇ ತೊಗೊಂಡು ಬರ್ಬೋದು, ನಾವೇ ಆ ಪ್ರೈಸಿಗೆ ತೊಗೊತೀವಿ 100ಕ್ಕೆ 100%.
ಓಕೆ ಓಕೆ. ಇನ್ನೊಂದು ಸರ್ ಅಪ್ಗ್ರೇಡ್ ಮಾಡ್ತೇನೆ ಅಂತ ಹೇಳ್ತಾರೆ, ಅಂದರೆ Mahindra ಪಿಕಪ್ ಕೇರ್ ಹೋಗ್ತಾರೆ, ಬುಲರ್ ಹೋಗ್ತಾರೆ, ಅಶೋಕ್ leyland ಹೋಗ್ತಾರೆ.
ಹಂಗಿದ್ದವ್ರಿಗೂ ಆ ಥರ ಆಪ್ಷನ್ ಇದೆ. ನಮ್ಮಲ್ಲೇ ಎಕ್ಸ್ಚೇಂಜಿಗೆ ತೊಗೊಂಡ್ಬಿಟ್ಟು ಬೇರೆ ಗಾಡಿ ಕೊಡುವಂಥ ವ್ಯವಸ್ಥೆಯನ್ನು ಮಾಡ್ತೀವಿ.
ಹಾಂ ಸರ್,
ಡೌನ್ ಪೇಮೆಂಟ್ ಕಟ್ಟಿ ಅವ್ರು ಹೋದ್ರೆ ಅಂದರೆ ವಿತಿನ್ 1 ಡೇ ಒಳಗಡೆ ಎಲ್ಲ ಸಿಬಿಲ್ ಗಿಬಿಲ್ ಎಲ್ಲ ಚೆಕ್ ಮಾಡ್ತೀವಿ.
ಹಾಂ ಸರ್,
ಅವ್ರು 1 ಡೇ ಒಳಗಡೆ ಸಿಬಿಲ್ ಗಿಬಿಲ್ ಎಲ್ಲ ಚೆಕ್ ಮಾಡಿ ನೆಕ್ಸ್ಟ್ ಮಾರನೇ ದಿನನೇ ಅವ್ರ ಮನೆಗೆ ವಿಸಿಟಿಗೆ ಕಳಿಸ್ತೀವಿ ಲೋನ್ ಮಾಡಲಿಕ್ಕೆ.
ಹ್ಞೂ ಹ್ಞೂ ಓಕೆ, ಹಾಂ ಸರ್,
ಎಲ್ಲ ಫೈನಲ್ ಆಗುತ್ತೆ ಸೆಕೆಂಡ್ ಡೇ.
ಹ್ಞೂ ಹ್ಞೂ
Third day approval, fourth day ಹಿಂಗೆ ಅಪ್ರೂವಲ್ ಎಲ್ಲ ಬಂದ್ಬಿಡುತ್ತೆ. ಆ ಟೈಮಲ್ಲಿ ನಾವು ಇನ್ನು ಮಿಕ್ಕಿದ್ದು ಏನು ಮಾಡಬೇಕು ಪ್ರೊಸೆಸ್ ಅದನ್ನು ಮಾಡಿಬಿಡ್ತೀವಿ.
ಓಕೆ.
ಓಕೆ,
ದುಡಿಯುವಂತ ನಿಮ್ಮ ಕಡೆ ಛಲ ಇದೆಯಾ, ಆರಾಮಾಗಿ ದುಡ್ಕೋಬೋದು. ಬಿಸ್ನೆಸ್ನ ಇವತ್ತಿಂದ ಸ್ಟಾರ್ಟ್ ಮಾಡ್ಬೋದು. ಯಾಕಂತ ಹೇಳಿದ್ರೆ ನೀವು ತಿಂಗಳ ಈಗ ಇದರಲ್ಲಿ ಒಂದು 30-40 ಸಾವಿರ ದುಡ್ತೀರ ಅಂತ ಹೇಳಿದ್ರೆ ಅದ್ರಾಗ 5,000 ಕಟ್ಟಕ್ಕೆ ಏನಾಗಿದೆ ಸರ್? ಆರಾಮಾಗಿ ದುಡ್ಕೋಬೋದು.
ಹೌದು, ಖಂಡಿತ ಆರಾಮಾಗಿ ಕಟ್ಬೋದು.
10-15 ಸಾವಿರಕ್ಕೆಲ್ಲ ದುಡಿಯಾಕೆ ಹೋಗ್ತಿರ್ತಾರ, ಅದನ್ನ ಬಿಟ್ಟು ಅವ್ರದ್ದು ಓನ್ ಗಾಡಿ ಮಾಡ್ಕೊಂಡು ಆರಾಮಾಗಿ ತಿಂಗಳ ಒಂದು 45,000 ರೂಪಾಯಿ ದುಡ್ಕೊಂಡು ನಿಮ್ಗೆ ಅನುಕೂಲ ಆದಷ್ಟು ನೀವು EMI ಕಟ್ಕೊಂತ ಹೋಗ್ಬೋದು ಸರ್.
ಹೌದು ಸರ್, ಇದು 2018 ಮಾಡಲ್, 18 and 19.
ನೆಕ್ಸ್ಟ್ ನೋಡೋದಾದ್ರೆ? ಹಾಂ ಸರ್.
ಇದು 3,80,000 ಬಂದರೆ ಕೊಡ್ತೀವಿ.
3,80,000.
ಹೌದು, very good condition sir.
ಕಂಡೀಷನ್ ಎಲ್ಲ ಹೆಂಗಿದೆ sir?
Condition ಬಗ್ಗೆ ಎರಡು ಮಾತೇ ಇಲ್ಲ.
Okay
ನೀವು ಬೇಕಿದ್ದರೆ ಅವ್ರದ್ದೇ ಆದ ಮೆಕ್ಯಾನಿಕ್ಗಳನ್ನ ಕರ್ಕೊಂಬಂದ್ಬಿಟ್ಟು ಚೆಕ್ ಮಾಡ್ಕೊಂಬಿಟ್ಟು ಗಾಡಿ ತೊಗೊಳ್ಳಿ.
okay okay.
ಅವ್ರು ಓಕೆ ಅಂದರೆ ಮಾತ್ರ ತೊಗೊಳ್ಳಿ. ನಮ್ಮ ಹತ್ರ ಆಲ್ಮೋಸ್ಟ್ ಅಲ್ಲಿ ಎಲ್ಲ ಕ್ಲೀನ್ ಇರ್ತಕ್ಕಂಥ ಗಾಡಿಗಳೇ ಇರೋದು.
ಸರ್ದು ಲಿಂಗರಾಜ್ ಸರ್ ಕಮಿಟ್ಮೆಂಟ್ ಯಾವ ಥರ ಇದೆ ಅಂತ ಹೇಳಿದ್ರೆ, ಗಾಡಿ ಒಯ್ರಿ ನೀವು ತಗೊಂಡು ನಿಮ್ಮ 10 ಮಂದಿ ಕೇಳ್ರಿ, ಇಷ್ಟು ರೇಟ್ ಕೊಟ್ಟನಿ ಗಾಡಿ ಹೆಂಗೈತಿ ಹೊಡೆದು ನೋಡ್ರಿ ಅಂತೇಳಿ.
ಹಾಂ,
ಗಾಡಿ ಏನಾರ ರೇಟ್ ಜಾಸ್ತಿ ಆಯ್ತು, ಗಾಡಿ ಸರಿ ಇಲ್ಲ ಅಂತ ಹೇಳಿದ್ರೆ ಅವತ್ತಿಂದ ಅವತ್ತು ವಾಪಸ್ ತೊಗೊಂಬರ್ರಿ ಅಂತ ಕಮಿಟ್ಮೆಂಟ್ ಐತಿ.
ತೊಗೊಂಬಂದ್ಬಿಡ. ಹೌದು
ಆ ಲೆವೆಲಿಗೆ ಕಮಿಟ್ಮೆಂಟ್ ಕೊಡ್ತಾರೆ. ಮಾರ್ಕೆಟ್ನಲ್ಲಿ ಯಾರು ಕೊಡ್ತಾರೆ ಇಷ್ಟು ಕಮಿಟ್ಮೆಂಟ್? ನೆಕ್ಸ್ಟ್ ನೋಡೋದಾದ್ರೆ ಸರ್?
ಸರ್, ಇದು 2019 ಮಾಡಲು, single owner, Tata Ace HD.
ಹಾಂ sir. okay.
ಇದು 3,95,000 ಬಂದರೆ ಕೊಡ್ತೀವಿ ಸರ್.
ಹಾಂ ಸರ್. 3,95,000.
ಹೌದು,
ಆಲ್ಮೋಸ್ಟ್ ಆಗಿ ಯಾವುದು ಫೈನಲ್ ಅಲ್ಲ ಪ್ರೈಸು, ಇನ್ನೊಂಚೂರು ನೆಗೋಷಿಯಬಲ್ ಮಾಡ್ತಾರೆ, ಮಾಡ್ತಿರಲ್ಲ ಸರ್?
ಹಾಂ, ಸ್ವಲ್ಪ ನೆಗೋಷಿಯಬಲ್ ಮಾಡ್ತೀವಿ ಖಂಡಿತ.
ಸೊ ನೆಕ್ಸ್ಟ್ ನೋಡೋದಾದ್ರೆ ಸರ್?
ಸರ್, ಇದು 2014 ಮಾಡಲು, 2,60,000 ಬಂದರೆ ಕೊಡ್ತೀವಿ ಸರ್.
ಹಾಂ ಹಾಂ. 2,60,000.
ಹೌದು
ಓಕೆ ಸರ್. ಈ ಗಾಡಿ ಡೀಟೇಲ್ಸ್ ನೋಡೋದಾದ್ರೆ?
ಸರ್, ಇದು 2019 and 20, 3,95,000 ಬಂದರೆ ಕೊಡ್ತೀವಿ ಸರ್.
okay. ಹಾಂ, ಸಿಂಗಲ್ ಓನರ್ ಗಾಡಿ.
ಸಿಂಗಲ್ ಓನರ್ ಗಾಡಿ
ಎಷ್ಟು ಕಿಲೋಮೀಟರ್ ಆಗಿದೆ ಸರ್?
ಸರ್. ಇದು ಒಂದು 55,000 ನೋಡಿದೆ ಅಷ್ಟೇ.
ಆಲ್ಮೋಸ್ಟ್ ಆಗಿ ಯಾವೆಲ್ಲ ಎಷ್ಟು ಹೊಡಿದೆ ಸರ್ ಈಗ ನೋಡ್ಕೊಂಬಂದು?
ಎಲ್ಲ ಕಡಿಮೆ ಓಡಿರೋ ಸರ್. ಎಲ್ಲ 2019 ಮಾಡಲು, ಸಿಂಗಲ್ ಓನರ್ ಗಾಡಿಗಳು, ಜಾಸ್ತಿ ಓಡೇ ಇಲ್ಲ ಇದು ಗಾಡಿ.
ಎವ್ರಿ ಹಾಂ ಸರ್. ಓಕೆ. ಎಷ್ಟು ಗಾಡಿ?
ಇದು ಸರ್ ಒಂದು 60,000 ಏನೋ ಓಡಿದೆ.
ಓಕೆ.
ಹಾಂ, 3,70,000 ಬಂದರೆ ಕೊಡ್ತೀವಿ ಸರ್ ಫೈನಲ್.
3,70,000.
ಹೌದು, ಫೈನಲ್ 3,70,000 ಬಂದರೆ ಕೊಡ್ತೀವಿ
ಓಕೆ. ಸೊ ಇಂಟೀರಿಯರ್ ಸತಿ ನೋಡ್ಬೋದು, ಒಂದು ಲೆವೆಲಿಗೆ ಇಟ್ಟಿದ್ದಾರೆ. ಜಸ್ಟ್ ಒಂದು 60,000 ಕಿಲೋಮೀಟರ್ ಓಡಿದೆ ಅಂತೆ. ಸರ್ ಶೋರೂಮ್ ಪ್ರೈಸ್ ಏನಿದೆ ಸರ್ ಇದು?
ಸರ್. ಇದು ಶೋರೂಮ್ ಪ್ರೈಸ್ 6 ಚಿಲ್ಲರೆ ಬೀಳುತ್ತೆ ಸರ್ ಇದು.
ಓಕೆ ಓಕೆ. ಎವರೇಜ್ ಏನಿದೆ ಸರ್ ಮೈಲೇಜ್?
ಇದು ಒಳ್ಳೆ ಮೈಲೇಜ್ ಇದೆ ಸರ್, ಒಂದು 19-20ರ ತನಕ ಮೈಲೇಜ್ ಬರುತ್ತೆ.
ಹಾಂ ಸರ್. 20ರ ಮಟ್ಟ ಎಕ್ಸ್ಪೆಕ್ಟೇಷನ್ ಇಟ್ಕೋಬೋದು sir.
ಹೌದು ಹೌದು, ಖಂಡಿತ Sir.
Super super.
ಇದು 2021 ಮಾಡಲ್ ಸರ್. ಇದು 2021 single owner ಗಾಡಿ, Intra V30 ಅಂತ ಹೇಳ್ತಾರೆ.
21. Okay okay. ಹಾಂ ಸರ್.
ಓಕೆ, ಇಂಟ್ರಾ V30 ಇದು 6,60,000 ಬಂದರೆ ಕೊಡ್ತೀವಿ ಸರ್ ಫೈನಲ್. ನಾವು ಹತ್ತತ್ರ ಒಂದು 5.5 ಲಕ್ಷ, 5.60 ಲೋನೇ ಆಗುತ್ತೆ.
6,60,000. ಓಕೆ ಓಕೆ. ಒಂದು ಹೆಚ್ಚು ಕಡಿಮೆ ಒಂದು 1.5 ಲಕ್ಷ 2 ಲಕ್ಷ ಕಟ್ಟಿದ್ರೆ ಸಾಕಾ ಸರ್?
ಇಲ್ಲ ಇಲ್ಲ, ಬರೀ 1,20,000 ಕಟ್ಟಿದ್ರೆ ಸಾಕು. ಇನ್ನು ಮಿಕ್ಕಿದೆಲ್ಲ ಲೋನ್ ಮಾಡೇ ಕೊಡ್ತೀವಿ.
1,20,000. Okay okay okay. ಎಷ್ಟು ಕಿಲೋಮೀಟ್ರ್ ಓಡಿದೆ ಸರ್?
ಓಕೆ ಸರ್, ಇದು ಭಾಳ ಓಡಿಲ್ಲ ಸರ್, ಇದೊಂದು 60,000 ಏನು ಓಡಿದೆ.
60,000.
ಹಾಂ
Next sir?
ಸರ್, ಇದು 2019 ಎಂಡ್ 20 ಮಾಡಲು, 12ನೇ ತಿಂಗಳ ಮ್ಯಾನುಫ್ಯಾಕ್ಚರಿಂಗು, 2020 ರಿಜಿಸ್ಟ್ರೇಷನ್ನು, ಸಿಂಗಲ್ ಓನರ್ ಗಾಡಿ.
ಓಕೆ,
ಇದೊಂದು 5.30 ಬಂದರೆ ಕೊಡ್ತೀವಿ ಸರ್. V10 ಗಾಡಿ ಇದು.
5,30,000.
ಹೌದು ಸರ್, ಇದು ಅಪ್ ಟು ನಿಮಗೆ 4.5 ತನಕ, 4ರಿಂದ 4.5 ತನಕ ಲೋನ್ ಆಗುತ್ತೆ.
ಲೋನ್ ಎಲ್ಲಿವರೆಗೆ ಆಗುತ್ತೆ ಸರ್? ಒಂದು 60, ಒಂದು 70-80 ಸಾವಿರ ಇದೆ ಸಾಕು ಹಂಗಾರೆ.
ಇಲ್ಲ, 1.20 ಕಟ್ಟಿದರೆ ಸಾಕು, ಉಳಿದಿದ್ದು ಲೋನ್ ಆಗುತ್ತೆ.
ಒಂದು 29. ಓಕೆ ಓಕೆ. ಸೊ ನೆಕ್ಸ್ಟ್ ನೋಡೋದಾದ್ರೆ ಸರ್?
ಸರ್, ಇದು 2021 ಮಾಡಲು, ಸಿಂಗಲ್ ಓನರ್ ಗಾಡಿ, ಒಂದು 60,000 ರನ್ನಿಂಗ್ ಆಗಿದೆ ಅಷ್ಟೇ.
ಹ್ಞೂ ಓಕೆ,
ಇದನ್ನು 6,60,000 ಬಂದರೆ ಕೊಡ್ತೀವಿ ಸರ್, ಫೈನಲ್ ಟು ಫೈನಲ್.
6,60,000.
ಹೌದು ಸರ್, ಇದೊಂದು 5.5 ಲಕ್ಷ ಲೋನ್ ಆಗುತ್ತೆ.
ಲೋನ್ ಎಲ್ಲಿವರೆಗೆ ಆಗುತ್ತೆ ಸರ್ ಇದಕ್ಕೆ? ಎಷ್ಟು ಕಿಲೋಮೀಟ್ರ್ ಓಡಿದೆ ಸರ್?
ಸರ್, ಇದೊಂದು 60,000 ಓಡಿದೆ
Okay, condition, service updates
sir. Very good condition. Tyre condition ಕೂಡ ನೋಡ್ಬೋದು. 4ಕ್ಕೆ 4 ಫ್ರೆಶ್ ಟೈರ್ಗಳು, ಎಲ್ಲ ಹೊಸ ಟೈರ್ಗಳ, ಚೆಕ್ ಮಾಡ್ಕೊಳ್ರಿ.
ಎಲ್ಲ ಹೊಸದೇ ಹಾಕಿದ್ದಾರೆ. ಆಯಿಲ್ ಸತಿ ಎಲ್ಲ ಚೇಂಜ್ ಆಗಿರುತ್ತಾ ಸರ್ ಆಲ್ಮೋಸ್ಟ್?
ಎಲ್ಲ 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 very good condition sir, showroom condition ಇರುತ್ತೆ.
ಸುಮ್ಮನೆ ತಗೊಂಡೋಗಿ ಹೊಡಿತಾ ಇರೋದು.
ಬಂದು ಅವ್ರು ಚೆಕ್ ಮಾಡ್ಕೊಳ್ಳಿ. ಆ್ಯಕ್ಚುಲಿ ನಾವು ಫೋನಲ್ಲಿ ಹೇಳೋದಕ್ಕಿಂತ, ವಿಡಿಯೋದಲ್ಲಿ ಹೇಳೋದಕ್ಕಿಂತ ಲೈವ್ ಆಗಿ ವಾಸ್ತವ ಬಂದು ನೋಡಿದ್ರೆ ಅವ್ರಿಗೆ ಗೊತ್ತಾಗುತ್ತೆ.
ಹಾಂ ಸರ್. ಓಕೆ.
ಸರ್, ಇದು 2019 ಎಂಡ್ 20 V20 ಅಂತಾರೆ.
ಹ್ಞೂ ಹ್ಞೂ.
ಇದು ಫೈನಲ್ ಟು ಫೈನಲ್ ಒಂದು 5.30 ಬಂದರೆ ಕೊಡ್ತೀವಿ ಸರ್. ಸಿಂಗಲ್ ಓನರ್ ಗಾಡಿ, ವೆರಿ ಗುಡ್ ಕಂಡೀಷನ್. ಟೈರ್ ಬೇಕಾದ್ರೆ ನೀವು ಚೆಕ್ ಮಾಡ್ಕೋಬೋದು. 4ಕ್ಕೆ 4 ಫ್ರೆಶ್ ಟೈರ್ಗಳು.
ಸೊ ಗಾಡಿಯ ಒಂದು ಸೈಡ್ ಪ್ರೊಫೈಲ್ ನೋಡೋದಾದ್ರೆ, ಫ್ರಂಟ್ ಪ್ರೊಫೈಲ್ ನೋಡೋದಾದ್ರೆ ಡೆಂಟ್ ಸ್ಕ್ರಾಚ್ ಏನು ಕಾಣ್ತಿಲ್ಲ.
ಹಾಂ,
ಹಿಂದಿನ ಒಂದು ಗೂಡ್ಸ್ ಹಾಕುವಂತ ಅದನ್ನು ನೋಡ್ತಿರ್ಬೋದು, ನೀಟಾಗಿದೆ. ಪ್ಲಸ್ ಪಾಯಿಂಟ್ ಏನಂತ ಹೇಳಿದ್ರೆ ಸರ್, ರೀಪೇಂಟಿಂಗ್ ಒಂದು ಏನೋ ಮಾಡಿಸಿದ್ರ ಅಥವಾ ಕಸ್ಟಮರ್ದೇ ಹೆಂಗಿತ್ತ?
ಇಲ್ಲ ಸರ್, ಇಲ್ಲ. ಬಾಡಿ ಹಿಂದಿನ ಬಾಡಿ ಪೇಂಟ್ ಆಗಿರುತ್ತೆ, ಶೋ ಮಾತ್ರ ಯಾವುದೇ ಕಾರಣಕ್ಕೂ ಪೇಂಟ್ ಆಗಿರಲ್ಲ.
ಹಾಂ ಹಾಂ. ಸೊ ಇದು ಕೂಡ ಫೈನಲ್.
ಯಾಕಂದ್ರೆ ಹಿಂದಿನ ಬಾಡಿ ಏನಕ್ಕೆ ಮಾಡ್ಸಿರ್ತೀವಿ ಅಂತಂದ್ರೆ, ಕಸ್ಟಮರ್ಗಳು ಈಗ ತಗೊಂಡೋಗಿ ಮನೆ ಹತ್ರ ಪೂಜೆ ಎಲ್ಲ ಮಾಡ್ತಾರೆ.
ಹ್ಞೂ ಹ್ಞೂ ಹ್ಞೂ.
ಸರಿ ಅನ್ಸಲ್ಲ, ಹಳೆ ಗಾಡಿ ತಂದಿದ್ದಾನೆ ಅಂತ ಪಾಪ ಅವ್ರಿಗೊಂಥರ ಫೀಲ್ ಆಗ್ಬಾರ್ದು ಅನ್ನೋ ಉದ್ದೇಶಕ್ಕೆ ಕಂಪನಿ ಪೇಂಟೇ ಮಾಡಿಸಿರ್ತೀವಿ.
ಹಾಂ ಹಾಂ. ಓಕೆ ಓಕೆ. ಇದೆ ಇದು ಕೂಡ ಫೈನಲ್ ಎಲ್ಲ.
ಆಮೇಲೆ ಸರ್, ಇನ್ನೂ ಒಂದು ಪ್ಲಸ್ ಪಾಯಿಂಟ್ ಏನು ಅಂತಂದರೆ, ಗ್ರಾಹಕರಿಗೆ, ಕಸ್ಟಮರ್ಗೆ ಏನಿದೆಯಲ್ಲ, ಫುಡ್ಡು, ಕ್ಯಾರಿಯರು, ಆಮೇಲೆ top A to Z ready ಇರುತ್ತೆ.
ಹಾಂ ಸರ್.
ಹೆಚ್ಚು ಕಡಿಮೆ ಅದನ್ನು ಮಾಡಿಸ್ಲಿಕ್ಕೆ ಒಂದು 50-60 ಸಾವಿರ ಬೇಕಾಗುತ್ತೆ.
ಹಾಂ ಹಾಂ, ನಿಜ ಸರ್.
ಚೆನ್ನಾಗಿ ರಾಣೆಬೆನ್ನೂರು ವುಡ್ಡು ಇದು.
ಹಾಂ ಹಾಂ.
ಹಾಂ, ರಾಣೆಬೆನ್ನೂರು ವುಡ್ ಅಂತಂದರೆ
ಈಗ 50-60 ಸಾವಿರ ರೂಪಾಯಿ ಪ್ಲಸ್ ಇರುತ್ತೆ ಆ್ಯಕ್ಚುಲಿ ಪ್ರೈಸ್. ನೀವು ಈ ಥರ ಕ್ಯಾಲ್ಕುಲೇಷನ್ ಮಾಡ್ಕೊಳ್ರಿ, ಗಾಡಿ ಪ್ರೈಸ್ ಅಷ್ಟಲ್ಲ, ಒಂದು 50,000 ರೂಪಾಯಿ 60,000 ರೂಪಾಯಿ ಇನ್ಬಿಲ್ಟ್ ಆಗೈತೆ ಅಂತ ತಿಳ್ಕೊಬೇಕ್ರಿ ಈಗ ಅವರು.
ಹಾಂ ಎಲ್ಲ ರೆಡಿ ಇರುತ್ತೆ. ಅದು ಮ್ಯಾಗಿನ ಟಾಪ್ ಎಲ್ಲ ಇರುತ್ತಲ್ಲ, ರಿಮೂವಬಲ್ ಸಿಸ್ಟಮ್ ಇರುತ್ತೆ.
ಹಾಂ ಹಾಂ.
ಬೇಕಾದ್ರೆ ತೆಗೆದಿಟ್ಟು ಅವರು ಯೂಸು ಮಾಡ್ಕೊಬೋದು, ಮನೆಯಲ್ಲಿ ತೆಗೆದು ಕೂಡ ಇಡ್ಬೋದು, ಆ ಥರ ಇರುತ್ತೆ.
ಓಕೆ. ಅಶೋಕ್ ಲೇಲ್ಯಾಂಡ್ ಯಾರಿಗೆ ಇಷ್ಟ ಎಲ್ಲ ಹೇಳಿ ಗುರು. ತುಂಬಾ ಜನ ಕೇಳ್ತಿರ್ತಾರೆ ಅಶೋಕ್ ಲೇಲ್ಯಾಂಡ್ ಇದ್ರೆ ಕಲೆಕ್ಷನ್ಸ್ ತೋರಿಸಿ ಅಂತ ಹೇಳಿ. ಸೊ ನಿಮ್ಗೋಸ್ಕರ ಒಂದಲ್ಲ ಎರಡಲ್ಲ ಸುಮಾರು ಒಂದು 5-6 ಕಲೆಕ್ಷನ್ಸ್ ಇದೆ, ಅದನ್ನ ಇಂಟ್ರೊಡ್ಯೂಸ್ ಮಾಡಿ ಕೊಡ್ತಾರೆ ಇವಾಗ ಲಿಂಗರಾಜ್ ಸರ್. ಸರ್ ಇದ್ರ ಬಗ್ಗೆ ಡೀಟೇಲ್ಸ್ ನೋಡೋದಾದ್ರೆ?
ಸರ್, ಇದು 2016 ಎಂಡ್ 17 ಮಾಡಲ್ ಸರ್.
ಹಾಂ ಸರ್.
ಇದು ಸಿಂಗಲ್ ಓನರ್ ಗಾಡಿ.
ಓಕೆ.
ಫೈನಲ್ ಟು ಫೈನಲ್ ನಿಮಗೆ 4,60,000 ಬಂದರೆ ಕೊಡ್ತೀವಿ ಸರ್.
4,60,000.
ಹಾಂ, ಹತ್ತತ್ರ ಇದು ಹೆಚ್ಚು ಕಡಿಮೆ ಒಂದು 3.5 ಲಕ್ಷದಿಂದ 3.60ರವರೆಗೂ ಲೋನೇ ಆಗುತ್ತೆ.
Okay okay okay.
ಹಾಂ, ಇನ್ನು ಮಿಕ್ಕಿ ಡೌನ್ ಪೇಮೆಂಟ್ಗೆ ಗಾಡಿ ತೊಗೊಂಡು ಹೋಗ್ಬೋದು.
Super super. ಗಾಡಿಯ ಒಂದು ಪ್ರೊಫೈಲ್ ನೋಡೋದಾದ್ರೆ ಡೆಂಟ್ ಸ್ಕ್ರಾಚ್ ಏನು ಕಾಣ್ತಿಲ್ಲ, ನೀಟಾಗಿ ಕಾಣ್ತಿದೆ. ಸೊ ಟೈರ್ ಕಂಡೀಷನ್ ಕೂಡ ನೀವು ನೋಡ್ಕೋಬೋದು, ಎವರೇಜ್ ಇದೆ. ಇಂಟೀರಿಯರು ಓಕೆ, ಒಳ್ಳೆ ಮೇಂಟೈನ್ ಮಾಡಿದ್ದಾರೆ ಗಾಡಿ.
ಇನ್ನು ಕ್ಯಾಬಿಯನ್ನು ಗೂಡ್ಸ್ ಅದನ್ನಂತರ ಹೇಳೋದೇ ಬೇಡ, ಅವ್ರು ಮತ್ತೆ ಒಂಚೂರು ಟಚ್ ಅಪ್ ಮಾಡಿಸಿ ಪೇಂಟ್ ಮಾಡಿ ಇಟ್ಟಿರ್ತಾರೆ. ಯಾಕಂತ ಹೇಳಿದ್ರೆ ನೀವು ಸೆಕೆಂಡ್ ಹ್ಯಾಂಡ್ ಗಾಡಿ ಕೂಡ ಮನೆಗೆ ಹೋಗಿದ್ರು ಒಂಥರ ಹೊಸ ಥರ ಫೀಲ್ ಬರಲಿ ಅನ್ನೋ ರೀಸನ್ಗೆ ಅವರೇ ಖುದ್ದಾಗಿ ಹೇಳಿದರು, ಸರ್ ನಾವು ಹಿಂದ್ಗಡೆ ಏನು ಕ್ಯಾಬಿನ್ ಬರೋ ಇದು ಗೂಡ್ಸ್ ಕ್ಯಾರಿಯರ್ ಬರುತ್ತೆ, ಆಲ್ಮೋಸ್ಟ್ ಆಗಿ ನಾವು ಪೇಂಟ್ ಮಾಡಿಸ್ತೇವೆ ಅಂತ ಹೇಳಿ. ಸೊ ಫೈನಲ್ ಟು ಫೈನಲ್ ಏನು ಪ್ರೈಸ್ ಆಗುತ್ತೆ ಸರ್ ಅದು?
ಸರ್, ಫೈನಲ್ ಟು ಫೈನಲ್ ಅದು 4.60ರವರೆಗೂ ಬಂದರೆ ಕೊಡ್ತೀವಿ. ಬಂದಮೇಲೆ ಬನ್ನಿ, ಬಂದು ವೆಹಿಕಲ್ ನೋಡಿ, ಇನ್ನು ನಿಮಗೆ ಖಂಡಿತ ನಾನು ಸ್ವಲ್ಪ ನೆಗೋಷಿಯಬಲ್ ಮಾಡಿ ಕೊಡ್ತೀನಿ.
ಹಾಂ ಸರ್. ಓಕೆ, ನೆಕ್ಸ್ಟ್ ನೋಡೋದ ಸರ್.
ಸರ್, ಇದು 2019 ಮಾಡಲು, ಸಿಂಗಲ್ ಓನರು. ಇದಕ್ಕೆ ದೋಸ್ತ್ ಪ್ಲಸ್ ಅಂತ ಕರೀತಾರೆ.
ಹ್ಞೂ ಹ್ಞೂ
ಇದು 6,50,000 ಬಂದರೆ ಕೊಡ್ತೀವಿ sir, final to final.
Okay, ಏನು ಸರ್ ಗ್ರೌಂಡ್ ಕ್ಲಿಯರೆನ್ಸ್ ಇದು ಈ ಥರ ಬರುತ್ತೆ?
ನೋಡಿ ಖಂಡಿತ.
ಸೊ ಅಶೋಕ್ ಲೇಲ್ಯಾಂಡಲ್ಲೇ ಬಡ ದೋಸ್ತ್ ಆ ಥರ ಆ ಕೆಟಗರಿನಾ ಸರ್ ಇದು?
ಹೌದು, ಇಲ್ಲಿ ಬಡ ದೋಸ್ತ್ ಅಲ್ಲ, ದೋಸ್ತ್ ಪ್ಲಸ್.
ಓಕೆ ಓಕೆ ಓಕೆ, ಅಂದರೆ mid segment.
ದೋಸ್ತ್ ಪ್ಲಸ್ ನೋಡಿ, ಟೈರ್ಗಳೆಲ್ಲ ನಾಲ್ಕಕ್ಕೆ ನಾಲ್ಕು ಫ್ರೆಶ್ ಇದೆ. ಟೈರ್ check ಮಾಡ್ಕೋಬೋದು, ಹೊಸ ಟೈರ್ಗಳು.
Okay, tyre condition ಹತ್ರ ಹೊಸದು ಹಾಕಿದ್ದಾರೆ.
ಹಾಂ
ಇಂಟೀರಿಯರ್ ನೋಡ್ಕೋಬೋದು ಯಾವ ಥರ ಇದೆ ಅಂತ ಹೇಳಿ. ಸರ್ ಎಷ್ಟು ಕಿಲೋಮೀಟರ್ ಓಡಿದೆ ಸರ್ ಇದು?
ಸರ್, ಇದೊಂದು 70,000 ಓಡಿದೆ.
70,000 ಓಡಿದೆ.
ಹಾಂ
ಸರ್ ನೆಕ್ಸ್ಟ್ ನೋಡೋದಾದ್ರೆ ಸರ್?
ಸರ್, ಇದು 2020 ಮಾಡಲ್ ಸರ್, ಸಿಂಗಲ್ ಓನರ್ ಗಾಡಿ.
ಓಕೆ,
ಇದಕ್ಕೆ 1.4 ಅಂತ ಕರೀತಾರೆ ಸರ್.
ಹಾಂ ಸರ್.
ಇದು ಫೈನಲ್ ಟು ಫೈನಲ್ ಒಂದು 6.60 ಬಂದರೆ ಕೊಡ್ತೀವಿ ಸರ್.
6,60,000.
60,000 ಬಂದರೆ ಕೊಡ್ತೀವಿ sir.
ಕಂಡೀಷನ್ ಹೆಂಗಿದೆ ಸರ್ ಗಾಡಿದು?
Very good condition, showroom condition ಇದೆ.
ಓಕೆ ಓಕೆ
ಗಾಡಿ ಬೇಕಾದ್ರೆ ಬಂದ್ಬಿಟ್ಟು ಚೆಕ್ ಮಾಡ್ಕೋಬೋದು
ಓಕೆ, ಟೈರ್ ಕಂಡೀಷನ್ ನೋಡ್ತಿರ್ಬೋದು ಸ್ನೇಹಿತರೆ ನೀವು ಯಾವ ಥರ ಇದೆ ಅಂತ ಹೇಳಿ.
ಸರ್. ಟೈರ್ಗಳು ಕೂಡ ಚೆನ್ನಾಗಿದೆ. ಆಮೇಲೆ ಬಾಡಿ ಎಲ್ಲ ಇದು ಹೊಸ ಬಾಡಿ ಸರ್. ಇದು ಬಾಡಿ ಹೊಸ ಬಾಡಿ ಇದು ಸರ್.
ಹೊಸ ಬಾಡಿನ ಕಟ್ಸಿದ್ದೀರಾ ಸರ್? ಓಕೆ ಓಕೆ
ಇದು 2017 ಮಾಡಲ್ ಸರ್, ಸೆಕೆಂಡ್ ಓನರು.
ಹಾಂ ಸರ್.
ಇದು 1.3 ಅಂತ ಕರೀತಾರೆ, ಬೊಲೆರೋ ಪಿಕಪ್ 1.3.
ಹಾಂ ಸರ್.
ಇದು ಫೈನಲ್ ಟು ಫೈನಲ್ 5.5 ಬಂದರೆ ಕೊಡ್ತೀವಿ ಸರ್.
5,50,000.
ಹೌದು ಸರ್, ವೆರಿ ಗುಡ್ ಕಂಡೀಷನ್ ಇದೆ, ಚೆಕ್ ಮಾಡ್ಕೋಬೋದು.
ಸೊ ಕಂಡೀಷನ್ ಹೆಂಗಿದೆ ಸರ್ ಇದ್ರದ್ದು? ಓಕೆ, ಇದ್ರದ್ದು ಓಕೆ. ಹಿಂದೆ ಹೊಸ ಕಟ್ಸಿದ್ದೀರಾ ಸರ್ ಇದನ್ನ?
ಬಾಡಿ ಕೂಡ ಹೊಸದೇ ಸರ್, ಅದು ನೋಡ್ಕೋಬೋದು ನೀವು, ವಿಡಿಯೋ ನೋಡ್ಕೊಳ್ಳಿ, ಗೊತ್ತಾಗುತ್ತೆ.
ಓಕೆ, ಸೊ ಒಳಗಡೆ ಇಂಟೀರಿಯರ್ ನೋಡ್ತಿರ್ಬೋದು ನೀವು ಯಾವ ಥರ ಇದೆ. ಓಕೆ ಸರ್, ಎಷ್ಟು ಕಿಲೋಮೀಟರ್ ಓಡಿದೆ ಸರ್ ಇದು?
ಹಾಂ, ಅದೊಂದು 70,000 ಓಡಿದೆ ಸರ್.
ಓಕೆ. ಸೊ ಗೈಸ್, ಯಾರೆಲ್ಲ ಕಮರ್ಷಿಯಲ್ ಫೀಲ್ಡಲ್ಲಿ ಇದ್ರೋ ಬ್ರಿಕ್ಸ್ ಆಯಿತು, ಇಟ್ಟಂಗೆ ಆಯಿತು, ಬಟ್ಟೆಗೆ ಆಯಿತು, ಇದಕ್ಕೆಲ್ಲ ಯೂಸ್ ಮಾಡಲಿಕ್ಕೆ ಒಳ್ಳೆ ಟ್ರಿಪ್ಪರ್ ಅಂತಾನೆ ಹೇಳ್ಬೋದು ಸರ್. ಇದ್ರ ಬಗ್ಗೆ ಡೀಟೇಲ್ಸ್ ಹೇಳಿ.
ಸರ್, ಇದು 2018 ಮಾಡಲ್ ಸರ್. ಇದು ಸಿಂಗಲ್ ಓನರ್ ಗಾಡಿ.
ಓಕೆ, ಹಾಂ ಸರ್.
ಇದು ಫೈನಲ್ ಟು ಫೈನಲ್ ನಿಮಗೆ ಒಂದು 10.5 ತನಕ ಆಗುತ್ತೆ ಸರ್.
10,50,000. ಸರ್ ಲೋನ್ ಎಷ್ಟಾಗುತ್ತೆ ಸರ್ ಇದಕ್ಕೆ?
50,000 ಸರ್. ಇದಕ್ಕೆ ಹೆಚ್ಚು ಕಡಿಮೆ ಒಂದು 8.5ರಿಂದ 9 ಲಕ್ಷ ಲೋನೇ ಆಗುತ್ತೆ,
8.5ರಿಂದ 9 ಲಕ್ಷ ಲೋನ್.
ಲೋನ್ ಆಗುತ್ತೆ.
ಹತ್ತತ್ರ 1 ಲಕ್ಷ 1.5 ಲಕ್ಷ ಇದ್ರೆ ಸಾಕಾಗತ್ತೆ.
ಸಾಕು ಸರ್. ಅದಿದು ಅಂದರೆ ಎಸ್ಪೆಷಲಿ ಹೇಳ್ಬೇಕಂತಂದ್ರೆ ಸರ್, ಇದು ಸಿಮೆಂಟ್ ಬ್ರಿಕ್ಸ್ಗೆ, ಇಟ್ಟಂಗಿಗೆ ಹೊಡಿತಾರೆ ಗಾಡಿನ, ಲೈಕ್ ಮಾಡ್ತಾರೆ ಗಾಡಿ.
ಸೊ 1-1.5 ಲಕ್ಷ. ಹಾಂ ಸರ್, ಖಂಡಿತ ಸರ್. ಕಮರ್ಷಿಯಲ್ ಫೀಲ್ಡಿಗೆ ಆಲ್ಮೋಸ್ಟ್ ಎಲ್ಲ ಯೂಸ್ ಆಗುತ್ತೆ ನಮಗೆ.
ಒಳ್ಳೆ ರಫ್ ಆ್ಯಂಡ್ ಟಫ್ ಯೂಸ್ ಮಾಡ್ಬೋದು ಸರ್ ಗಾಡಿನ.
ಸರ್ ಮೈಲೇಜ್ ಎಷ್ಟಿದೆ ಸರ್ ಇದು?
ಸರ್, ಇದು ಮೈಲೇಜ್ ಬರುತ್ತೆ ನಿಮಗೊಂದು ಒಂದು 9-10ರ ತನಕ ಬರುತ್ತೆ. ಡಿಪೆಂಡ್ ಆಫ್ ಡ್ರೈವಿಂಗ್ ಮೇಲೆ.
ಹಾಂ ಹಾಂ
ಡ್ರೈವರ್ ಒಬ್ಬೊಬ್ರು ರ್ಯಾಶ್ ಹೊಡಿತಾರೆ ಈಗೆಲ್ಲ.
ಓಕೆ. ಕಂಪ್ನಿನ ಕ್ಲೈಮ್ ಮಾಡೋದು 9ರಿಂದ 10.
10.
ಓಕೆ. ರೇವಂತ್ ಆಟೋ ಮಾರ್ಟ್ ಅಲ್ಲಿ ಸೆಕೆಂಡ್ ಹ್ಯಾಂಡ್ ಗೂಡ್ಸ್ ವೆಹಿಕಲ್ ಅಷ್ಟೇ ಅಲ್ಲದೆ ಒಂದು ಲಕ್ಸುರಿ ಕಾರ್ ಕಲೆಕ್ಷನ್ಸ್ ಕೂಡ ಅವೈಲೇಬಲ್ ಇದೆ. ಸರ್ ಏನ್ ಸರ್ ಇದು?
ಸರ್ ಇದು ಎರಡು.
ಕಾರ್ಗಳು ನೋಡ್ಲಿಕ್ಕೆ ಯಾವಾಗ ಕಾಣ್ತಿದಾವೆ ನಿಮ್ಮ ಶೋರೂಮ್ ಅಲ್ಲಿ?
ಹೌದು ಸರ್, ಎಲ್ಲ ಇರುತ್ತೆ ನಮ್ಮ ಹತ್ರ ಆಲ್ಮೋಸ್ಟ್ ಅಲ್ಲಿ.
ಓಕೆ
ಹಾಂ, ಇದು 2021 model sir, single owner, top end model, petrol version.
okay. ಹಾಂ ಸರ್. Okay.
ಇದು 6.5 ಬಂದರೆ ಕೊಡ್ತೀವಿ sir, final to final.
6-6.5 lakh ಬಂದ್ಬಿಡ್ತಾರೆ.
ಹಾಂ
ಓಕೆ ಓಕೆ. ಕಂಡೀಷನ್ ಎಲ್ಲ ಹೆಂಗಿದೆ sir?
sir, good condition sir, showroom condition. ಬೇಕಾದ್ರೆ ಬಂದು ಚೆಕ್ ಮಾಡ್ಕೊಳ್ಳಿ, ಗೊತ್ತಾಗುತ್ತೆ.
ಸೊ ಎಲ್ಲ ಪ್ರೊಫೈಲ್ ನೋಡ್ತಿರ್ಬೋದು, ಡೆಂಟ್ ಸ್ಕ್ರಾಚ್ ಏನು ಕಾಣ್ತಿಲ್ಲ.
ಏನಿಲ್ಲ
ಎಷ್ಟು ಕಿಲೋಮೀಟರ್ ಓಡಿದೆ ಸರ್ ಇದು?
ಸರ್. ಇದೊಂದು ಸರಿ 28,000 ಓಡಿದೆ ಸರ್, ಜಾಸ್ತಿ ಇಲ್ಲ ಸರ್.
ಹಾಂ ಓಕೆ ಓಕೆ ಇದೆ.
ಇದು 2019 ಎಂಡ್ 20 ಮಾಡಲು, ಸಿಂಗಲ್ ಓನರ್ ಗಾಡಿ.
ಹಾಂ ಸರ್. ಓಕೆ
ಫೈನಲ್ ಟು ಫೈನಲ್ ಒಂದು 6.30, 6.25 ಬಂದರೆ ಕೊಡ್ತೀವಿ ಸರ್.
ಓಕೆ ಓಕೆ.
ಒಂದು 6.25 ಫೈನಲ್ ಬಂದರೆ ಕೊಡ್ತೀವಿ.
ಕಂಡೀಷನ್ ಹೇಗಿದೆ? 6,25,000.
ಹೌದು ಸರ್.
ಕಂಡೀಷನ್ ಹೇಗಿದೆ sir?
Sir good condition, tyre ಕೂಡ ಚೆಕ್ ಮಾಡ್ಕೋಬೋದು.
ಎಷ್ಟು
90% ಇದು ಹೊಸ ಟೈರ್ಗಳಿದೆ.
MRF ಹೊಸದು ಹಾಕ್ಸಿದಾರಾ ಸರ್?
ಹೌದು ಹೌದು ಸರ್.
ಓಕೆ ಓಕೆ. ಎಷ್ಟು ಕಿಲೋಮೀಟರ್ ಓಡಿದೆ ಸರ್ ಇದು?
ಸರ್ ಇದೊಂದು 80,000 ಓಡಿದೆ
ಓಕೆ.
ಸರ್. ಇದು 2016 ಎಂಡ್ 17 ಮಾಡಲು ಸರ್.
ಹಾಂ ಸರ್.
ಇದು ಸೆಕೆಂಡ್ ಓನರ್ ಇದೆ.
ಹ್ಞೂ ಹ್ಞೂ
ಒಂದು 3.35 ಬಂದರೆ ಕೊಡ್ತೀವಿ ಸರ್, ಫೈನಲ್ ಟು ಫೈನಲ್.
3,35,000.
ಹಾಂ ಸರ್, ಗುಡ್ ಕಂಡೀಷನ್ ಇದೆ
ಕಂಡೀಷನ್ ಹೆಂಗಿದೆ ಸರ್? Okay okay sir. Next sir?
Sir. ಇದು 2014 ಮಾಡಲ್ಲು, ಬರೀ 2,30,000 ಬಂದರೆ ಕೊಡ್ತೀವಿ ಸರ್.
ಹ್ಞೂ 2,30,000.
ಹೌದು, ಸೆಕೆಂಡ್ ಓನರ್ ಗಾಡಿ
ಯಾರೆಲ್ಲ ಈ ಡ್ರೈವಿಂಗ್ ಕಲೀಲಿಕ್ಕೆ ಮತ್ತೆ ಇನಿಷಿಯಲಿ ಕಾರ್ ತಗೊಳ್ಬೇಕು, ಕಡಿಮೆ ಬಜೆಟ್ ಎಲ್ಲ ಬೆಸ್ಟ್ ಅಂತ ಹೇಳ್ಬೋದು ಆಪ್ಷನ್. ಸರ್ ಕಂಡೀಷನ್ ಎಲ್ಲ ಹೇಗಿದೆ ಸರ್ ಇದು?
sir. Super very good condition.
Sir logo ಇದೆ ಡಾಕ್ಟರ್ದು?
ಹೌದು, ಡಾಕ್ಟರ್ ಗಾಡಿ ಸರ್ ಅದು.
ಡಾಕ್ಟರ್ ಗಾಡಿ. ಓಕೆ.
ಆ್ಯಕ್ಚುಲಿ ಹಾಂ, ಡಾಕ್ಟ್ರೇ ಕೊಟ್ಟಿದ್ದಾರೆ
ಎಷ್ಟು ಕಿಲೋಮೀಟರ್ ಆಗಿದೆ ಸರ್?
ಸರ್. ಅದು ಜಾಸ್ತಿ ಓಡಿಲ್ಲ ಸರ್, ಒಂದು 60,000 ಏನು ಓಡಿದೆ, ಗಾಡಿನೇ ಓಡಿಲ್ಲ.
ಓಕೆ ಸರ್, ಆಲ್ಮೋಸ್ಟ್ ಇಲ್ಲಿರುವಂಥ ಕಾರ್ಗಳಿಗೆ ಡೌನ್ ಪೇಮೆಂಟ್ ಎಷ್ಟು ರಿಕ್ವೈರ್ಮೆಂಟ್ ಇರ್ಬೋದು?
ಹಾಂ ಹಾಂ, ಕಾರ್ಗಳಿಗೆ ನೋಡಿ ಸರ್, ಒಂದೊಂದು ಗಾಡಿಗೆ ಒಂದೊಂದು ಥರ ಇರುತ್ತೆ. ಎಲ್ಲೋ ಬೋರ್ಡ್ ಒಂದು 1.5 ಕಟ್ಟಿದ್ರೆ ಸಾಕು.
ಹಾಂ ಓಕೆ.
ಸಿಬಿಲ್ ಸ್ಕೋರ್ ಅವ್ರು ಚೆನ್ನಾಗಿದ್ರೆ ಇನ್ನೂ ಸ್ವಲ್ಪ ಇನ್ನೂ ಒಂದು 30,000 ಕಡಿಮೆ ಕಟ್ಟಿದ್ರೆ ನಡೆಯುತ್ತೆ
ಹಾಂ ಹಾಂ ಓಕೆ ಸರ್. ಮಾರ್ಕೆಟ್ನ ಒಂದು ಕಾಂಪಿಟೇಟಿವ್ ಪ್ರೈಸ್ಗೆ ಕಂಪ್ಯಾರಿಸನ್ ಮಾಡಿದ್ರೆ ನಿಮ್ಮ ಬೆಲೆಗಳು ಯಾವ ಥರ ಇರುತ್ತೆ
ಸರ್. ನೋಡಿ ಸರ್, ಈಗ ನಾನು ಒಂದು ಏನು ಹೇಳ್ತೀನಿ ಅಂತಂದರೆ, 100% ಗ್ಯಾರಂಟಿ ಏನು ಕೊಡ್ತೀನಿ ಅಂತಂದರೆ, ನಮ್ಮ ಥರ ಇರ್ತಕ್ಕಂಥ ಬೇರೆ ಶೋರೂಮ್ಗಳಾಗಲಿ, ವೆಹಿಕಲ್ಗಳ ಬಗ್ಗೆ ಬೇರೆ ಕಡೆ ಆಗಲಿ, ಅವರು ಆ ಕಡೆ ನೋಡಿರ್ತಕ್ಕಂಥ ವೆಹಿಕಲ್ಗೂ ನಮ್ಮಲ್ಲಿರ್ತಕ್ಕಂಥ ವೆಹಿಕಲ್ಗೂ ತುಂಬ ವ್ಯತ್ಯಾಸ ಇರುತ್ತೆ, ಅರ್ಥ ಆಯ್ತಾ?
ಹಾಂ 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 ಹಾಂ
ಆಮೇಲೆ ಇನ್ನೂ ಒಂದು ಏನಂದ್ರೆ, ರೇಟಲ್ಲಿ ಇನ್ನೂ ಒಂದು ಏನು ಕನ್ಸೆಷನ್ ಮಾಡಿಕೊಡ್ತೀವಿ ಅಂತಂದರೆ, ಬೇರೆ ಕಡೆ ಅವರು ಏನು ತೊಗೊಳ್ಲಿಕ್ಕೆ ಹೋಗ್ತಾರಲ್ಲ, ಅಲ್ಲಿಕ್ಕಿಂತಾನು 15,000ರಿಂದ 20,000 ರೂಪಾಯಿ ಕಡಿಮೆ ಮಾಡಿಕೊಡ್ತೀವಿ 100ಕ್ಕೆ 100%. ಆಮೇಲೆ ಅವ್ರಿಗಿಂತನೂ ಒಳ್ಳೆ ಗುಡ್ ಕಂಡೀಷನ್ ಗಾಡಿಗಳು ಇರ್ತಾವೆ ನಮ್ಮ ಹತ್ರ.
ಹಾಂ ಸರ್.
ಯಾಕಂದರೆ ಟೈರ್ಗಳೆಲ್ಲ ಫ್ರೆಶ್ ಇರ್ತವೆ, ಗಾಡಿ ಎಕ್ದಮ್ ಚೊಕ್ಕಿರ್ತವೆ, ಏನು ತೊಂದರೆ ಇರಲ್ಲ.
ಓಕೆ. ಹಾಂ ಸರ್.
ಬೇಕಾದ್ರೆ ಅವರು ಸೇಮ್ ಗಾಡಿನೇ ಬೇರೆ ಕಡೆ ನೋಡಿ ಬರಲಿ, ಬೇಕಾದ್ರೆ ಅಲ್ಲಿಕ್ಕಿಂತನೂ 15,000ರಿಂದ 20,000 ರೂಪಾಯಿ ಕಡಿಮೆಗೆ ನಾ ಕೊಡ್ತೀನಿ.
ಹಾಂ ಸರ್.
ಸ್ನೇಹಿತರೆ, ನೋಡ್ಕೊಂಬಂದ್ರಲ್ಲ ರೇವಂತ್ ಆಟೋ ಮಾರ್ಟ್ ಅಲ್ಲಿ ಇರುವಂತಹ ಬೊಲೆರೋ ಕಲೆಕ್ಷನ್ಸ್ ಆಗಿರ್ಬೋದು, Tata Ace ಆಗಿರ್ಬೋದು, ಹಾಗೆ ಫೈನಾನ್ಸ್ ಫೆಸಿಲಿಟಿಗಳನ್ನ. ಸರ್, ಫೈನಲ್ ಆಗಿ ನಮ್ಮ ವೀಕ್ಷಕರಿಗೆ ಏನು ಹೇಳಕ್ ಇಷ್ಟಪಡ್ತೀರಾ?
ಸರ್, ವೀಕ್ಷಕರಿಗೆ ಏನು ನಾನು ಹಂಬಲ್ ರಿಕ್ವೆಸ್ಟ್ ಏನಕ್ಕೆ ಏನು ಮಾಡ್ಕೊತಿದ್ದೀನಿ ಅಂತಂದರೆ, ದಯವಿಟ್ಟು ಫೋನ್ ಮಾಡಿ, ಬಟ್ ಒಂದ್ಸಾರಿ ಮಾಡಿ ಮಾತಾಡಿ, ಸೆಕೆಂಡ್ ಟೈಮ್ ಏನೈತಲ್ಲ ಡೈರೆಕ್ಟಾಗಿ ಆಫೀಸ್ಗೆ ವಿಸಿಟ್ ಕೊಡ್ರಿ.
ಹಾಂ ಸರ್. ಹಾಂ, ಓಕೆ ಓಕೆ ಓಕೆ
ಈಗ ಫೋಟೋ ಹಾಕ್ರಿ ಅಂತ ಹೇಳ್ತಾರೆ, ನಮ್ದು ಲಿಂಕ್ ಇದೆ, ಫೋಟೋಸ್ ನೋಡ್ತಾರೆ.
ಹಾಂ ಹಾಂ
ಯಾಕಂದರೆ ಲೈವ್ ಆಗಿ ಬಂದು ದಯವಿಟ್ಟು ವೆಹಿಕಲ್ಗಳನ್ನ ಚೆಕ್ ಮಾಡ್ಕೊಳ್ಳಿ, ಅವರು ಇಂಜಿನ್ ಚೆಕ್ ಮಾಡ್ಕೊಳ್ಳಿ, ಚೆಸ್ಸಿ ಚೆಕ್ ಮಾಡ್ಕೊಳ್ಳಿ, ಗಾಡಿ ಯಾವ ಕಂಡೀಷನ್ ಇದೆ ಅನ್ನೋ ಅದನ್ನು ಚೆಕ್ ಮಾಡ್ಕೊಳ್ಳಿ.
ಓಕೆ ಹಾಂ ಹಾಂ
ದಯವಿಟ್ಟು ವೀಕ್ಷಕರಿಗೆ ನಾನು ಹೇಳೋದಿಷ್ಟೇ, ನೇರವಾಗಿ ಬಂದುಬಿಟ್ಟು ವಿಸಿಟ್ ಮಾಡಿ ಶೋರೂಮ್ಗೆ ಬಂದು ವೆಹಿಕಲ್ ಖುದ್ದಾಗಿ ವಾಸ್ತವವನ್ನು ನೋಡ್ಕೊಳ್ಳಿ, ವೆಹಿಕಲ್ ಯಾವ ಥರ ಕಂಡೀಷನ್ ಇದೆ ಅದು ಮುಖ್ಯ.
ಖಂಡಿತ ಸರ್, ಖಂಡಿತ. ಸುಮಾರು ಜನ ಅಲ್ಲೇ ಕುಂತು ದುಡ್ಡು ಹಾಕೋದಾಗಿರ್ಲಿ ಹಿಂಗೆಲ್ಲ ಮಾಡ್ತಿರ್ತಾರೆ
ಹಾಂ ಹೌದು, ಅಲ್ಲೇ ಕುತ್ಕೊಂಡೆಲ್ಲ ಅಲ್ಲೇನೆ ಇದನ್ನ ಮಾಡ್ತಾರೆ.
ಎಲ್ಲ. ಓಕೆ ಓಕೆ
ದಯವಿಟ್ಟು ಅವ್ರಿಗೆ ಏನು ಹೇಳ್ತೀನಿ ಅಂತಂದರೆ, ದಯವಿಟ್ಟು ಅವ್ರಿಗೆ ಒಂದು ಒಳ್ಳೆ ಕಿವಿ ಮಾತು ಏನಪ್ಪ ಅಂತಂದರೆ, ದಯವಿಟ್ಟು ಶೋರೂಮಿಗೆ ಬನ್ನಿ, ಹಾವೇರಿ ಶೋರೂಮಿಗೆ ಬಂದು ಮೊದಲು ವೆಹಿಕಲ್ ನೋಡ್ಕೊಳ್ಳಿ.
ಹಾಂ ಸರ್. ಹಾಂ ಸರ್, ಹಾಂ ಸರ್, ಕರೆಕ್ಟ್ ಸರ್.
ಆಲ್ಮೋಸ್ಟ್ ಅಲ್ಲಿ ನಮ್ಮ ಹತ್ರ 100% ಎಲ್ಲವೂ ಗುಡ್ ಕಂಡೀಷನ್ನೇ ಇರ್ತವೆ.
ಹಾಂ ಸರ್.
ಯಾವುದೇ ಅವ್ರು ತೊಗೊಂಡ್ಮೇಲೆ ಆ ಕೆಲಸ ಇದೆ ಈ ಕೆಲಸ ಇದೆ ಅನ್ನೋ ಮಾತೇ ಇಲ್ಲ, ಎಲ್ಲ A to Z ready ಇರ್ತವೆ.
ಹಾಂ ಹಾಂ ಓಕೆ.
ಸಣ್ಣ ಪುಟ್ಟ ಕೆಲಸ ಇದ್ದರೂ ಸಹ ನಾವು ಮಾಡಿಸಿಟ್ಟಿರ್ತೀವಿ ಆಫೀಸಲ್ಲಿ.
ಹಾಂ ಸರ್, ಹಾಂ ಸರ್, ಹಾಂ ಸರ್.
ಅರ್ಥ ಆಯ್ತಾ?
ಓಕೆ, ಖಂಡಿತ, sure sir, sure sir.
ದಯವಿಟ್ಟು ಶೋರೂಮಿಗೆ ಬನ್ನಿ please, ಖಂಡಿತ.
ವೀಕ್ಷಕರೇ, ಸೊ ನೋಡಿದ್ರಲ್ಲ, ಲಿಂಗರಾಜ್ ಸರ್ ಎಲ್ಲ ಆಲ್ಮೋಸ್ಟ್ ಆಗಿ ನಮ್ಗೆ ಎಲ್ಲ ಥರ ಮಾಹಿತಿಯನ್ನು ಕೊಟ್ಟರು. ಸೊ ಇದೇ ಥರ ಒಂದು ಗೂಡ್ಸ್ ವೆಹಿಕಲ್ ಆಗಿರ್ಬೋದು, ಹಾಗೆ ಆಟೋಮೊಬೈಲ್ ಸೆಕ್ಟರ್ಗಳನ್ನು ವಿಡಿಯೋಗಳನ್ನು ನೀವು ನೋಡಲು ತಪ್ಪದೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋನ ಇನ್ನೂ ಹತ್ತಾರು ಜನಕ್ಕೆ ಶೇರ್ ಮಾಡಿ ಅಂತ ಹೇಳ್ತಾ ಸ್ಟಿಲ್ ವಿಡಿಯೋನ ಇಲ್ಲೇ ಏನು ಮಾಡೋಣ. ಧನ್ಯವಾದಗಳು.
ನಮಸ್ಕಾರ ಸರ್.
Thank you.